ಪ್ರಿಯ ವೀಕ್ಷಕರೇ, ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಧರ್ಮಸ್ಥಳ ಪ್ರಕರಣ ದಿನಕ್ಕೊಂದು ತಿರುವು ಪಡೆಯುತ್ತಿದೆ ಕಣ್ರಿ. ನಿನ್ನೆ ನಾವು ಇದೇ ನಿಟ್ಟಿನಲ್ಲಿ ಧರ್ಮಸ್ಥಳ ಪ್ರಕರಣದ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ. ಇನ್ಸ್ಪೆಕ್ಟರ್ ಮಂಜುನಾಥ್ ನೋಡಿ, ನೀವಿಲ್ಲಿ ನೋಡುತ್ತಿರುವುದೇ ಇದೇ ಇನ್ಸ್ಪೆಕ್ಟರ್ ಮಂಜುನಾಥ್. ಇಡೀ ಪ್ರಕರಣದಲ್ಲಿ ಇನ್ಸ್ಪೆಕ್ಟರ್ ಮಂಜುನಾಥ್ ಹಸ್ತಕ್ಷೇಪ ಮಾಡುತ್ತಿದ್ದಾನೆ ಎಂದು ನಿನ್ನೆ ಅನನ್ಯ ಭಟ್ ಅವರ ತಾಯಿ ಸುಜಾತಾ ಭಟ್ ಪರ ವಕೀಲ ಮಂಜುನಾಥ್ ದೂರು ವ್ಯಕ್ತಪಡಿಸಿದ್ದರು. ಆದ್ದರಿಂದ ಇಲ್ಲಿ ಮಹೇಶ್ ತಿಮರೋಡಿ ಸಹ ಮಂಜುನಾಥ್ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾವು ಸುಮಾರು 15-20 ವರ್ಷಗಳಿಂದ ಈ ಪ್ರಕರಣಕ್ಕಾಗಿ ಹೋರಾಟ ನಡೆಸುತ್ತಿದ್ದೇವೆ. ಆದರೆ ಇಲ್ಲಿ ಇನ್ಸ್ಪೆಕ್ಟರ್ ಮಂಜುನಾಥ್ ಕೈವಾಡ ಮಾಡಿ ಅಲ್ಲಿ ಆರೋಪಿಗಳಿಗೆ ವಿಕ್ಟಿಮ್ ಆರೋಪಿಗೆ ಹೆದರಿಸುತ್ತಿದ್ದಾನೆ ಎಂದು ತೀವ್ರವಾದಂಥ ಆತಂಕವನ್ನು ಮಹೇಶ್ ತಿಮರೋಡಿ ವ್ಯಕ್ತಪಡಿಸಿದ್ದಾರೆ. ಧರ್ಮಸ್ಥಳ ಪ್ರಕರಣದಲ್ಲಿ ಈ ಇನ್ಸ್ಪೆಕ್ಟರ್ ಮಂಜುನಾಥನ ಕೈವಾಡವೇನು? ಈಗಾಗಲೇ ಇನ್ಸ್ಪೆಕ್ಟರ್ ಮಂಜುನಾಥನನ್ನು ಇಡೀ ಪ್ರಕರಣದಿಂದ ಹೊರಗಿಟ್ಟಿದ್ದಾರೆ. ಮೊನ್ನೆಯಿಂದ ಮಂಜುನಾಥನ್ನು ಈ ಪ್ರಕರಣದಿಂದ ಹೊರಗಿಟ್ಟು ಇದೀಗ ಮಂಜುನಾಥನ್ನು ಇಡೀ ಟೀಮ್ನಿಂದಲೇ ಹೊರಗಿಟ್ಟಿದ್ದಾರೆ ಎಂಬಂಥ ವಿಚಾರವನ್ನು ನಾವಿಲ್ಲಿ ತೋರಿಸ್ತಿದ್ದೇವೆ ನೋಡ್ರಿ. SIT ಟೀಮ್ನಲ್ಲಿ ಘಟಾನುಘಟಿ ಅಧಿಕಾರಿಗಳೇ ಇದ್ದಾರೆ ಕಣ್ರಿ. SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ಹಾಗೂ ಅನುಚೇತ್ ಅಂತ ಅನುಭವಿ ಅಧಿಕಾರಿಗಳಿದ್ದರೂ ಈ ಮಂಜುನಾಥನ ಹಕೀಕತ್ತು ಏನು ಎಂದು ಮಹೇಶ್ ತಿಮರೋಡಿ ಆರೋಪ ಮಾಡುತ್ತಿದ್ದಾರೆ. ಮಹೇಶ್ ತಿಮರೋಡಿ ಒಂದು ಒಳ್ಳೆಯ ಮಾತನ್ನು ಹೇಳಿದ್ದಾರೆ ಕಣ್ರಿ. ಈರುಳ್ಳಿ ಮೂಟೆಯಲ್ಲಿ ಎಲ್ಲ ಈರುಳ್ಳಿಗಳು ಚೆನ್ನಾಗಿದ್ದರೆ ಒಂದು ಈರುಳ್ಳಿ ಕೊಳೆತು ಹೋದರೆ ಇಡೀ ಈರುಳ್ಳಿ ಮೂಟೆಯಲ್ಲಿರುವಂಥ ಎಲ್ಲ ಈರುಳ್ಳಿಗಳು ಕೊಳೆಯುತ್ತದೆ. ಅದೇ ರೀತಿ SIT ಟೀಮ್ನ ಅಧಿಕಾರಿಗಳು ಒಳ್ಳೆ ಅಧಿಕಾರಿ ಇದ್ದಾರೆ. ಈ ಮಂಜುನಾಥ್ ಗೌಡನಂಥ ಭ್ರಷ್ಟ ಅಧಿಕಾರಿಗಳು ಇದ್ದರೆ ಇಡೀ SIT ಟೀಮಿಗೆ ಕಳಂಕ ಎಂದು ಮಹೇಶ್ ತಿಮರೋಡಿ ತೀವ್ರ ಆರೋಪ ವ್ಯಕ್ತಪಡಿಸಿದ್ದಾರೆ. ನಾವು ಕಳೆದ 15-20 ವರ್ಷಗಳಿಂದ ಈ ವಿಚಾರವಾಗಿ ಹೋರಾಟ ನಡೆಸುತ್ತಿದ್ದೇವೆ. ಇದೀಗ ತನಿಖೆ ನಡೆಸುತ್ತಿದ್ದಾರೆ. SIT ತನಿಖೆಯಲ್ಲಿ ಈ ಮಂಜುನಾಥ್ ಗೌಡ ಇರಬಾರದು ಎಂಬುದು ನಮ್ಮ ಆಗ್ರಹ ಎಂದು ಮಹೇಶ್ ತಿಮರೋಡಿ ಹೇಳಿದ್ದಾರೆ. ಮಹೇಶ್ ತಿಮರೋಡಿ ಹಾಗೂ ವಕೀಲ ಮಂಜುನಾಥ್ ಅವರ ಹೇಳುವ ಪ್ರಕಾರ ಈ ಮಂಜುನಾಥ ಗೌಡ ಇಲ್ಲಿ ಚಮಚ ಅಲ್ಲಾಡಿಸುತ್ತಿದ್ದಾರೆ ಎಂದು ತೀವ್ರವಾದಂಥ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಇದೀಗ SIT ಟೀಮಿನಿಂದಲೇ ಮಂಜುನಾಥ ಗೌಡನನ್ನು ಹೊರಗಿಟ್ಟಂಥ ವಿಚಾರ ನಾವಿಲ್ಲಿ ನಿಮಗೆ ತಿಳಿಸ್ತಿದ್ದೇವೆ. ನಿನ್ನೆ ಸಹ ಇದೇ ನಿಟ್ಟಿನಲ್ಲಿ ನಾವು ಒಂದು ವಿಡಿಯೋ ಮಾಡಿದ್ದೆವು. ಈ ಮಂಜುನಾಥ ಗೌಡನ ಹಕೀಕತ್ತು ಈ ಟೀಮ್ನಲ್ಲಿ ಏನು ಎಂದು ನಿಮ್ಮ CN23 news channel ನಾವು ತೋರಿಸ್ತಿದ್ದೇವೆ. ಇದೀಗ ಈ ಮಂಜುನಾಥ ಗೌಡನನ್ನು SIT ಟೀಮ್ನಿಂದಲೇ ಹೊರಗಿಟ್ಟಿದ್ದಾರೆ ಎಂಬಂಥ ವಿಚಾರ ನಾವಿಲ್ಲಿ ನಿಮಗೆ ತಿಳಿಸ್ತಿದ್ದೇವೆ ನೋಡ್ರಿ. ಇಲ್ಲಿ ಈ ಪ್ರಕರಣದಲ್ಲಿ ಆ ಶ್ರೀ ಮಂಜುನಾಥ, ವಕೀಲ ಮಂಜುನಾಥ ಹಾಗೂ ಈ ಇನ್ಸ್ಪೆಕ್ಟರ್ ಮಂಜುನಾಥ, ಈ ಮೂರು ಜನ ಮಂಜುನಾಥಗಳೇ ಈ ಪ್ರಕರಣದಲ್ಲಿ ಇದ್ದಾರೆ. ಆದರೆ ಆ ಕ್ಷೇತ್ರದ ಶ್ರೀ ಮಂಜುನಾಥನೇ ಈ ಪ್ರಕರಣಕ್ಕೊಂದು ಅಂತಿಮ ತಾರ್ಕಿಕ ಅಂತ್ಯ ನೀಡಬೇಕೆಂದು ನಾವಿಲ್ಲಿ ನಿಮಗೆ ತಿಳಿಸ್ತಿದ್ದೇವೆ. ನೋಡ್ರಿ, ನೂರಾರು ಹೋರಾಟಗಾರರು ಹಾಗೂ ಆ ಕ್ಷೇತ್ರದ ಭಕ್ತರು ಹಾಗೂ ಅಲ್ಲಿನ ಅಭಿಮಾನಿಗಳು ಈ ಪ್ರಕರಣವನ್ನು ಅತ್ಯಂತ ಕಟ್ಟುನಿಟ್ಟಿನಿಂದ ನಿರ್ಧರಿಸಬೇಕು ಎಂದು ಅಲ್ಲಿನ ಜನರ ಆಗ್ರಹವಾಗಿದೆ. ಅದೇ ರೀತಿಯಲ್ಲಿ SIT ಉನ್ನತ ಅಧಿಕಾರಿಗಳು ಇಡೀ ಪ್ರಕರಣವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಗಂಭೀರವಾಗಿ ಅಲ್ಲಿ ನ್ಯಾಯ ಒದಗಿಸಬೇಕು ಎಂದು ಹೊರಟಿರುವಾಗ ಈ ಮಂಜುನಾಥ ಗೌಡ ಇಲ್ಲಿ ಈ ಇಡೀ ಪ್ರಕರಣವನ್ನು ಹಾಳು ಮಾಡುತ್ತಿದ್ದಾನೆ ಎಂದು ಆ ಭಾಗದ ಜನರು ಹಾಗೂ ಅಲ್ಲಿನ ಹೋರಾಟಗಾರರು ಹಾಗೂ ಅನನ್ಯ ಭಟ್ ಪರ ವಕೀಲ ಮಂಜುನಾಥ್ ಸಹ ಈ ಮಂಜುನಾಥ ಗೌಡನ ವಿರುದ್ಧ ತೀವ್ರವಾದಂಥ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೀಗ ಎಲ್ಲರ ಆಕ್ರೋಶಕ್ಕೆ ಮಣಿದಂಥ SIT ಟೀಮ್ನಿಂದಲೇ ಮಂಜುನಾಥ ಗೌಡನನ್ನು ಹೊರಗಿಟ್ಟಂಥ ವಿಚಾರವನ್ನು ನಿಮ್ಮ CN23 news ಚಾನೆಲ್ನಲ್ಲಿ ನಾವು ತೋರಿಸ್ತಿದ್ದೇವೆ. ನಿನ್ನೆ ಸಹ ಇದೇ ನಿಟ್ಟಿನಲ್ಲಿ ನಾವು ಒಂದು ವಿಡಿಯೋ ಮಾಡಿದ್ದೆವು. ಆ ವಿಡಿಯೋದ ಮುಂದುವರಿದ ಭಾಗವಾಗಿ ಇಂದು SIT ಟೀಮ್ನಿಂದಲೇ ಕಿಕ್ಔಟ್ ಆದಂಥ ಮಂಜುನಾಥ ಗೌಡ ಎಂದು ನಾವಿಲ್ಲಿ ನಿಮಗೆ ತೋರಿಸಲು ಬಯಸ್ತಿದ್ದೇವೆ. ಅದೇನೇ ಇದ್ದರೂ ಇಡೀ ದೇಶ ವಿದೇಶದಲ್ಲಿ ಸಂಚಲನ ಮೂಡಿಸಿರುವ ಈ ಧರ್ಮಸ್ಥಳ ಪ್ರಕರಣ ತಾರ್ಕಿಕ ಅಂತ್ಯ ಕಾಣಲಿ ಎಂಬುದೇ ನಮ್ಮ ಆಗ್ರಹವಾಗಿದೆ ವೀಕ್ಷಕರೇ.